ಈ ಲಾಸ್ಟ್ ಟೂ ಟೂ ಮಂತ್ಸಲ್ಲಿ ಸಿಕ್ಸ್ಟಿ ಫೈವ್ ಕೆ ಜಿ ಗಾಂಜಾ, ಒಟ್ಟು ಹದಿಮೂರು ಜನ ಆರೋಪಿ ಇದ್ದಾರೆ. ಗೂಗಲ್ಗೆ ಕೇಳ್ತಾನೆ how to open digital lock ಅಂತ ಹೇಳಿ. ಸೊ ಥ್ರೂ ಗೂಗಲ್ ಅದನ್ನು ಅದೇನು ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ ಆ ರೀತಿ ಅದನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿರೋ ಅರ್ಧ ಚಿನ್ನನ ತಗೊಂಡು ಅರ್ಧ ಅಲ್ಲೇ ಇಟ್ಟು ಡೌಟ್ ಬರಬಾರ್ದು ಅಂತ ಹೇಳಿ ಹೋಗಿರ್ತಾನೆ. ಆರೋಪಿ ಓನ್ಲಿ ಹೊಂಡಾ ಆ್ಯಕ್ಟಿವಾ ಮಾತ್ರ ಕಳ್ತನ ಮಾಡ್ತಾನೆ. ಇಪ್ಪತ್ತ ನಾಲ್ಕು ಟೂ ವೀಲರ್ ಹೊಂಡಾ ಆ್ಯಕ್ಟಿವಾ ಅದೆಲ್ಲ ವೆಸ್ಟ್ ಬೆಂಗಾಲ್ಗೆ ಹೋಗ್ಬಿಟ್ಟು ಆರೋಪಿನ ಹಿಡ್ಕೊಂಡು ಬಂದಿದ್ದೀವಿ. ಸೊ ಕಳೆದ ಎರಡು ತಿಂಗಳಲ್ಲಿ ನಾವು ಹೌಸ್ ಥೆಫ್ಟ್ ಎರಡು ಪ್ರಕರಣ, ಚೈನ್ ಸ್ನ್ಯಾಚಿಂಗ್ ಎಂಟು ಪ್ರಕರಣ, ವೆಹಿಕಲ್ ಥೆಫ್ಟ್ ಅಂತ ಏನಿದೆ ಅದರಲ್ಲಿ ಇಪ್ಪತ್ತ ಎಂಟು ಪ್ರಕರಣಗಳು, ಮತ್ತು ಆರ್ಡಿನರಿ ಥೆಫ್ಟ್ ಅದರಲ್ಲಿ ಮೂರು ಕೇಸು, ಟೋಟಲ್ ನಲವತ್ತೆರಡು ಕೇಸನ್ನು ನಾವು ಲಾಸ್ಟ್ ಎರಡು ತಿಂಗಳಲ್ಲಿ ಪತ್ತೆ ಮಾಡಿದ್ದೀವಿ. ಅದೇ ರೀತಿ ಲಾಸ್ಟ್ ಎರಡು ತಿಂಗಳಲ್ಲಿ ಅರವತ್ತೈದು ಕೆ ಜಿ ಗಾಂಜಾ ಮತ್ತು twenty three grams M D M ಎನ್ನು ಸಹ ಪತ್ತೆ ಮಾಡಿದ್ದೀವಿ. ಈ ಪ್ರಾಪರ್ಟಿ ಅಫೆನ್ ಅಫೆನ್ಸ್ ಅಂದರೆ ನಲವತ್ತೆರಡು ಕೇಸಸಲ್ಲಿ ಒಟ್ಟು ನಾವು ಹತ್ತೊಂಬತ್ತು ಜನ ಆರೋಪಿನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಎನ್ ಡಿ ಪಿ ಎಸ್ ಕೇಸಸಲ್ಲಿ ಹದಿಮೂರು ಜನ ಆರೋಪಿನ ಪತ್ತೆ ಮಾಡಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ಸರಸ್ವತಿಪುರಂ POLICE ಸ್ಟೇಷನ್ ಅಲ್ಲಿ ಹೌಸ್ ಥೆಫ್ಟ್ ಅದು, ಅದರಲ್ಲಿ total two eighty seven grams ಚಿನ್ನನ ನಾವು ರಿಕವರಿ ಮಾಡಿದ್ದೀವಿ. ಅಲ್ಲಿ ಆರೋಪಿ ಫಸ್ಟ್ ಟೈಮ್ ಅಫೆಂಡರ್ ಅವನು ಅವನು ಕಾರ್ಪೆಂಟರ್, ಮನೆ ಕೆಲಸಕ್ಕೆ ಬಂದಿರ್ತಾನೆ. ಅವನ ಕೆಲಸ ಈ ಗೋದ್ರೇಜ್ ಲಾಕ್ ಏನಿರುತ್ತೆ ಅದನ್ನು ಫಿಕ್ಸ್ ಮಾಡೋದು. ಸೊ ಅವನು ವೆರಿ ಇಂಟ್ರೆಸ್ಟಿಂಗ್ಲಿ ಅದನ್ನು ಯಾವಾಗ ಅವರು ಮನೆ ಓನರ್ ಮನೇಲಿ ಇರೋದಿಲ್ಲ ಆ ಟೈಮಲ್ಲಿ ವಿಡಿಯೋ ವಿಂಡೋದು ಕೀನ ವಿಂಡೋದೇನು ಇದು ಇರುತ್ತೆ ಲಾಕ್ ಅದನ್ನು ಓಪನ್ ಮಾಡಿ ಇಟ್ಟಿರ್ತಾನೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಬರ್ಬೋದು ಅಂತ. ಕಾರ್ಪೆಂಟ್ರ್ ಕೆಲಸ ಒಂದು, ಸೊ ಅದು ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಯಾವಾಗ ಮನೇಲಿ ಇರೋದಿಲ್ಲ ಆವಾಗ ಬಂದು ಈ ಗೋದ್ರೇಜ್ ಲಾಕ್ ಡಿಜಿಟಲ್ ಲಾಕ್ ಏನಿರುತ್ತೆ ಅದರಲ್ಲಿದ್ದಿದ್ದ ಬಂಗಾರನ ಗೊತ್ತಾಗಬಾರ್ದು ಅಂತ ಹೇಳಿ ಅರ್ಧ ತೊಗೊಂಡು ಹೋಗಿರ್ತಾನೆ, ಅರ್ಧ ತಾನು ಅಲ್ಲೇ ಇಟ್ಟು ಹೋಗಿರ್ತಾನೆ. ಅದಕ್ಕೆ Google he is very well versed with English, ಅವನಿಗೆ ಚೆನ್ನಾಗಿ ಇಂಗ್ಲೀಷ್ ಬರೋದ್ರಿಂದ ಗೂಗಲ್ಗೆ ಕೇಳ್ತಾನೆ how to open digital lock ಅಂತ ಹೇಳಿ. ಮತ್ತು ಅವನು ಕೆಲಸ ಗೋದ್ರೇಜ್ ಲಾಕನ್ನು ಇನ್ಸ್ಟಾಲ್ ಮಾಡೋದು ಹಲವಾರು ಮನೆಗಳಲ್ಲಿ. ಸೊ ಹಿಂಗಾಗಿ ಅವನಿಗೆ ಗೊತ್ತಿರುತ್ತೆ. ಸೊ ಥ್ರೂ ಗೂಗಲ್ ಅದನ್ನು ಅದೇನು ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ ಆ ರೀತಿ ಅದನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿರೋ ಅರ್ಧ ಚಿನ್ನನ ತಗೊಂಡು ಅರ್ಧ ಅಲ್ಲೇ ಇಟ್ಟು ಡೌಟ್ ಬರಬಾರ್ದು ಅಂತ ಹೇಳಿ ಹೋಗಿರ್ತಾನೆ. ಸೊ ನಾವು ಪತ್ತೆ ಮಾಡಿದಾಗ ಅವನ್ನ ನಾವು ತಮಿಳ್ನಾಡಿಂದ ಕರ್ಕೊಂಡು ಬಂದಿದ್ದೀವಿ. ಸೊ ಈ ದುಡ್ಡನ್ನ ರಿಕವರಿ ಮಾಡಿದ್ವಿ, ಸಾರಿ ಚಿನ್ನನ ರಿಕವರಿ ಮಾಡಿದ್ವಿ. ಸೆಕೆಂಡು ದೇವರಾಜ POLICE ಸ್ಟೇಷನಲ್ಲಿ ಟೋಟಲ್ ಇಪ್ಪತ್ತ ನಾಲ್ಕು ಟೂ ವೀಲರ್ ಹೊಂಡಾ ಆ್ಯಕ್ಟಿವಾ ಅದೆಲ್ಲ. ಇವನು ಆರೋಪಿ ಓನ್ಲಿ ಹೊಂಡಾ ಆ್ಯಕ್ಟಿವಾ ಮಾತ್ರ ಕಳ್ತನ ಮಾಡ್ತಾನೆ. ಜನವರಿಯಿಂದ ಸ್ಟಾರ್ಟ್ ಮಾಡಿದ್ದಾನೆ. ಏನು ಮಾಸ್ಟರ್ ಕೀ ಮಾಡಿ ಇಟ್ಕೊಂಡಿದ್ದಾನೆ ಆ ಲಾಕದ್ದು, ಹೊಂಡಾ ಆ್ಯಕ್ಟಿವಾದ್ದು. ಸೊ ಎಲ್ಲೆಲ್ಲಿ ಅವ್ನು ವೇಟ್ ಮಾಡ್ತಾನೆ, but basically is a cook, ಅಡುಗೆ ಮಾಡೋ ಕೆಲಸ ಇವಂದು. ಎಲ್ಲ ಕಡೆ ಎಲ್ಲಿ ಗಾಡಿ ತುಂಬ ಹೊತ್ತು ನಿಂತಿರುತ್ತೆ, ಯಾರೂ ಬಂದಿರೋದಿಲ್ಲ ಅಂಥದನ್ನ ಲಾ ಅಬ್ಸರ್ವ್ ಮಾಡಿಕೊಂಡು ಆ ಲಾಕನ್ನು ಮಾಸ್ಟರ್ ಕೀಯಿಂದ ಓಪನ್ ಮಾಡಿ ಚಾಮರಾಜನಗರದಲ್ಲಿ ಹೋಗಿ ಅದನ್ನು ಮಾರ್ತಾನೆ. ಅವನು ಯಾವ ರೀತಿ ಹೇಳ್ತಾನೆ ಅಂತಂದರೆ, ಇದು ಸೀಸ್ಡ್ ವೆಹಿಕಲ್ ಕಂಪನಿಯಿಂದ ನಿಮಗೆ ಡಾಕ್ಯುಮೆಂಟ್ಸನ್ನು ನಾನು ಮತ್ತೆ ಆಮೇಲೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಆರು ಸಾವಿರ ಏಳು ಸಾವಿರಗೆ ಇಪ್ಪತ್ನಾಲ್ಕು ವೆಹಿಕಲನ್ನು ಅವನು ಮಾರಿದ್ದಾನೆ. ಸೊ ನಮ್ಮ ದೇವರಾಜ POLICE ಸ್ಟೇಷನ್ ಅವರು ಅದನ್ನು ರಿಕವರಿ ಮಾಡಿದ್ದಾರೆ ಇವತ್ತು. ನೆಕ್ಸ್ಟು ಎಂಟು important chain snatching cases last ಕಳೆದ ಎರಡು ತಿಂಗಳಲ್ಲಿ ಒಂಬತ್ತು ಒಂಬತ್ತು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿತ್ತು. ಅದರಲ್ಲಿ ಆಲ್ರೆಡಿ ನಾವು ಎಂಟು ಕೇಸನ್ನು ಪತ್ತೆ ಮಾಡಿದ್ದೀವಿ. ಕುವೆಂಪು ನಗರದ ಒಂದು, ವಿದ್ಯಾರಣ್ಯಪುರದ ಮೂರು, ಲಷ್ಕರ್ POLICE ಠಾಣೆದು ಮೂರು ಮತ್ತು ದೇವರಾಜ POLICE ಠಾಣೆದು ಒಂದು. ವಿದ್ಯಾರಣ್ಯಪುರದಲ್ಲಿ ಮೂರು ಆಗಿತ್ತು, ಅದು ಜಾಸ್ತಿ ಪ್ರಚಾರನೂ ಆಗಿತ್ತು. ಅದರಲ್ಲೂ ಸಹ ನಾವು ವೆಸ್ಟ್ ಬೆಂಗಾಲ್ಗೆ ಹೋಗ್ಬಿಟ್ಟು ಆರೋಪಿನ ಹಿಡ್ಕೊಂಡು ಬಂದಿದ್ದೀವಿ. ಹಿಡ್ಕೊಂಬಂದು ಆ ಕೇಸನ್ನು ಪತ್ತೆ ಮಾಡಿದ್ದಾರೆ ನಮ್ಮ ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್. ಅದೇ ರೀತಿ ಲಷ್ಕರ್ POLICE ಸ್ಟೇಷನಲ್ಲೂ ಸಹ ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಮೂರು. ಅದು ಬಸ್ ಸ್ಟ್ಯಾಂಡಲ್ಲಿ ಆಗಿರೋದ್ರಿಂದ ನಾವು ಬಸ್ ಸ್ಟ್ಯಾಂಡಲ್ಲಿ ಏನು C C T V camera ಇದೆ ಅದನ್ನು ಯೂಸ್ ಮಾಡಿಕೊಂಡು ಅದು ಬಸ್ ಎಕ್ ಸಸ್ಪೆಕ್ಟ್ಸನ್ನ ಝೀರೋ ಡೌನ್ ಮಾಡಿದ್ವಿ ನಾವು. ಒಂದು ಐವತ್ತು ಜನ ಸಸ್ಪೆಕ್ಟನ್ನು ಝೀರೋ ಡೌನ್ ಮಾಡಿದಾಗ ನಮಗೆ ಫೈನಲ್ ಆಗಿ ಒಂದು ಮೂರು ಜನನ ಸಸ್ಪೆಕ್ಟ್ ಅಂತ ಹೇಳಿ ಪತ್ತೆ ಆಯಿತು. ಅದರಿಂದ ನೆಕ್ಸ್ಟು ಅವರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ, ಅವರು ಗಂಡ ಹೆಂಡತಿ ಇಬ್ಬರು ಸೇಮ್ ತಮಿಳ್ನಾಡವರು ಅವರು ಅವರು ಸಹ ಮೂರು ಚೈನ್ ಸ್ನ್ಯಾಚನ್ನು ಅಂದರೆ ಹಿಂದೆ ಮುಂದೆ ಅನ್ ಸ್ಟಕ್ ಯಾವಾಗ ಬಸ್ ಹತ್ತುತ್ತಿರ್ತಾರೆ ಆವಾಗ ಅಬ್ಸ್ಟ್ರಕ್ಟ್ ಮಾಡೋದು, ಮತ್ತು ಅದನ್ನು ಚೈನನ್ನು ಕಟ್ ಮಾಡ್ಕೊಳ್ಳೋದು, ಕಟ್ ಮಾಡಿಕೊಂಡು ಅಥವಾ ಸ್ಕ್ರ್ಯಾಚ್ ಸ್ನ್ಯಾಚ್ ಮಾಡೋದು ಸ್ನ್ಯಾಚ್ ಮಾಡೋದು. ಸೊ ಇವರು ಸೇಮ್ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅಗೇನ್ ಅವ್ರು ಯಾವ ರೀತಿ ಎಕ್ಸಿಟ್ ಆಗ್ತಾರೆ, ಯಾವ ರೀತಿ ಆಟೋನ ಚೇಂಜ್ ಮಾಡ್ತಾರೆ, ಮೂರು ನಾಲ್ಕು ಆಟೋ ಚೇಂಜ್ ಮಾಡ್ತಾರೆ. ಫೈನಲ್ ಆಗಿ ಪಬ್ಲಿಕ್ಕಿಂದ ಫೋನ್ ತೊಗೊಂಡ್ಬಿಟ್ಟು ಅದನ್ನು ಓಲಾ ಬುಕ್ ಮಾಡಿಬಿಟ್ಟು ತಮಿಳ್ನಾಡಿಗೆ ಹೋಗಿರ್ತಾರೆ. ತಮಿಳ್ನಾಡಿಂದ ನಾವು ಈ ಆರೋಪಿನ ಹಿಡ್ಕೊಂಡು ಬಂದ್ವಿ. ಮತ್ತು ನಾವು ಈ ಲಾಸ್ಟ್ ಟು ಟೂ ಮಂತ್ಸಲ್ಲಿ ಸಿಕ್ಸ್ಟಿ ಫೈವ್ ಕೆ ಜಿ ಗಾಂಜಾ, ಒಟ್ಟು ಹದಿಮೂರು ಜನ ಆರೋಪಿ ಇದ್ದಾರೆ. ಅದರಲ್ಲಿ ಇಬ್ಬರು ಆರೋಪಿ ರಿಪೀಟೆಡ್ ಅಫೆಂಡರ್ಸ್ ಇದ್ದಾರೆ. ಒಬ್ಬರು ಎಕ್ಸ್ಟ್ರಮೆಂಟಲ್ ಇದ್ದರು, ಇನ್ನೊಬ್ಬರು ಲೇಡಿ ಇದ್ದಾರೆ. ಅವ್ರ ಮೇಲೆ ಆಲ್ರೆಡಿ ಮೂರು ಕೇಸ್ ಇತ್ತು. ಅವ್ರನ್ನೂ ಸಹ ಬಂಧಿಸಿ ಇಪ್ಪತ್ತಾರು ಕೆ ಜಿ ಒಬ್ಬರಿಂದ ತೊಗೊಂಡಿದ್ದೀವಿ. ಮತ್ತು ಬೇರೆ ಹಲವು ಬೇರೆ ಆರೋಪಿಗಳಿಂದ ಒಂದು ಕೆ ಜಿ ಎರಡು ಕೆ ಜಿ ಆ ಥರ ನಾವು ಸೀಸ್ ಮಾಡಿದ್ದೀವಿ. ಇನ್ನೊಂದು ದೇವರಾಜ್ ಇದು ಉದಯಗಿರಿ POLICE ಸ್ಟೇಷನ್ ದಲ್ಲೂ ಸಹ is local ಆರೋಪಿ ಅವನು. ಅವನು ಓನ್ಲಿ ವಿಂಡೋ ಥೆಫ್ಟ್ ಮಾಡ್ತಾನೆ. ಅಂದರೆ ಮೂವತ್ತೊಂದು ಕೇಸ್ ಇದೆ ಅವನ ಮೇಲೆ. ಪ್ರತಿ ಕಿಟಕಿಯಿಂದ ಮಾತ್ರ ಅಲ್ಲಿ ಏನು ಸಿಗುತ್ತೆ ಅಲ್ಲಿ ಅದನ್ನು ತಗೊಳ್ಳೋದು ಅವನು. ಸೊ ಅವನಿಂದನೂ ಸಹ ನಾವು ಮೂವತ್ತು ಗ್ರಾಮ್ ಚಿನ್ನ ಮತ್ತು ಬೇರೆ ಹಲವಾರು ವಸ್ತುಗಳನ್ನು ನಾವು ರಿಕವರಿ ಮಾಡಿದ್ದೀವಿ.